ಇವತ್ತು ನೋಡಿ ಮಾಡಿ ಇಷ್ಟೆಲ್ಲ ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ ಸಿದ್ದರಾಮಯ್ಯನವರು ಸರ್ಕಾರ ಬಂದ ಮೇಲೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ ಮೇಲೆ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಇದು ಸತ್ಯನಾ ಇದು ವಿರೋಧ ಪಕ್ಷದವರು ಮಾಡ್ತಕ್ಕಂಥ ಆರೋಪ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಆಗ ದುಡ್ಡಿಲ್ಲ ಅಂತಂದ್ರೆ ನೂರ ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳಿಗೆ ಆಗಿ ಶಂಕುಸ್ಥಾಪನೆ ಉದ್ಘಾಟನೆ ಆಯಿತು ಹೇಳಿ ನೀವೇ ಹೇಳಿ ನೀವು ಸ್ವಲ್ಪ ನಮ್ಮ ನಮ್ಮ ಕಾರ್ಯಕರ್ತರು ಇದಾರಲ್ಲ ನಮ್ಮ ಪಾರ್ಟಿ ಅಭಿಮಾನಿಗಳಿದಾರಲ್ಲ ಸ್ವಲ್ಪ ಮಾತಾಡೋದು ಕಡಿಮೆ ಈ ಬಿಜೆಪಿಯವರು ಇದಾರಲ್ಲ ಸುಳ್ಳು ನೂರು ಸಾರಿ ಹೇಳ್ತಾರೆ ನಾನು ಸುಳ್ಳು ಹೇಳಬೇಡಿಯಪ್ಪ ನೀವು ಸತ್ಯ ಹೇಳಿ ಸತ್ತಿ ಹೇಳಕ್ಕೆ ಏನು ತೊಂದರೆ ಹ ಬಿಜೆಪಿಯವ್ರು ಬರೀ ಸುಳ್ಳೇ ಹೇಳ್ತಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾರೆ ಈಗ ನೋಡಿ ನೀವೆಲ್ಲ ರೈತರ ಮಕ್ಕಳು ಹೆಚ್ಚಾಗಿ ಇಲ್ಲಿರ್ತಕ್ಕಂಥವ್ರು ಇಲ್ಲಿರ್ತಕ್ಕಂಥವ್ರು ರೈತರ ಮಕ್ಕಳೇ ಆನೆಗೆ ಮೂರು ರೂಪಾಯಿ ಹೆಚ್ಚು ಮಾಡಿದ್ರೆ ಬೆಲೆ ಏರಿಸ್ಬಿಟ್ರು ಸಿದ್ದರಾಮಯ್ಯ ಸರ್ಕಾರ ನೀವು ಸುಮ್ಮನೆ ಇದ್ಬಿಡ್ತೀರಿ ಅವರು ಬೆಲೆ ಏರಿಸಿದ್ರು ಅಂತ ಹೇಳ್ತಾರೆ ಹಾಲನ್ನ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತರಿಗೆ ದುಡ್ಡು ಕೊಡಬೇಕ ಬೇಡ ರಾಜಣ್ಣವ್ರು ಹೇಳಿದ್ರು ಹೆಚ್ಚು ಮಾಡಿ ಐದು ರೂಪಾಯಿ ಹೆಚ್ಚು ಮಾಡಿ ಅಂತ ಹೇಳಿದ್ರು ಏನ್ ಹೆಚ್ಚು ಮಾಡಿದ ತಕ್ಷಣ ಲಭಲ್ ಲಬ ಲಬ ಲಭವೋ ಅಂತ ಬಾಯ್ ಬಿಜೆಪಿ ಅವ್ರ ಓಟು ಬೇರೆ ಕೊಟ್ಟು ಕೊಡ್ತೀರಿ ನೀವು ಮಾಡೋದು ಅವ್ರಿಗೆ ನೀವು ಗಲಾಟೆ ಮಾಡಬೇಕಲ್ವಾ ಏ ನಾವು ಹಾಲು ಉತ್ಪಾದನೆ ಮಾಡೋದು ಭಾರಿ ಕಷ್ಟದ ಕೆಲಸ ಇದೆ ಹಸುಗಳು ಸಾಕದ ಕಷ್ಟ ಇದೆ ಎಮ್ಮೆ ಸಾಕದ್ ಕಷ್ಟ ಇದೆ ಇವತ್ತು ಬೇರೆ ರಾಜ್ಯಗಳಲ್ಲಿ ಜಾಸ್ತಿ ಇದೆ ನಮ್ಮ ರಾಜ್ಯದಲ್ಲಿ ಕಡಿಮೆ ಇದೆ ಅಂತ ಹೇಳಕ್ ಹೇಳಬೇಕು ನಮಗೇನು ಐದು ರೂಪಾಯಿ ಹೆಚ್ಚು ಮಾಡೋದು ಕಷ್ಟ ಏನಿಲ್ಲ ಹಾಲಿಗೆ ಐದು ರೂಪಾಯಿ ಇನ್ಸೆಂಟಿವ್ಸ್ ಕೊಡಬೇಕು ಅಂತ ತೀರ್ಮಾನ ಮಾಡಿದವ್ರು ಯಾರು ಹ ಕುಮಾರಸ್ವಾಮಿನ ಬಿಜೆಪಿಯವರ ಬಸವರಾಜ್ ಬೊಮ್ಮಾಯಿನ ಈ ಸಿದ್ದರಾಮಯ್ಯ ಇಲ್ಲ ನಾಗರಾಜ ಇದನಾ ಇಲ್ಲಿ ರಾಮನಗರದಲ್ಲಿ ರಾಮನಗರದಲ್ಲಿ ಎಚ್ ಮಾಡಬೇಕು ಅಂತ ಹೇಳಿದ್ರು ನನಗೆ ಎಲ್ಲ ಆಲ್ನವರು ಡೈರೆಕ್ಟರ್ ಡೈರೆಕ್ಟರ್ಗಳೆಲ್ಲ ಬಂದ್ರು ಕೆ ಎಂ ಎಫ್ ಎಂ ಡಿ ಬಂದ್ರು ಅಧ್ಯಕ್ಷರು ಬಂದ್ರು ಸರ್ ಹಾಲು ಜಾಸ್ತಿ ಆಗ್ಬಿಟ್ಟದೆ ಈಗ ನಮಗೆ ಕೊಂಡ್ಕಳಕ್ಕೆ ಮಾರಾಟ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ ಬೇರೆ ರಾಜ್ಯಗಳಿಗೂ ಕೂಡ ಕಳಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಏನಾದ್ರು ಮಾಡಬೇಕು ಸಾರ್ ನೀವು ಅಂತ ನಾನು ಕೂಡಲೇ ತೀರ್ಮಾನ ಮಾಡಿದೆ ಕ್ಷೀರಭಾಗ್ಯ ಕಾರ್ಯಕ್ರಮವನ್ನು ಘೋಷಣೆ ಮಾಡ್ತೇನೆ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಮಕ್ಕಳಿಗೆ அந்த மாதே கொட்ட ர மக்கள் கொட்டி கொட்டின் ரூ மக்கள் ரூ மக்கள் நான் யார் மக்களப்பா ನಾವು ಆರು ಹಾಲು ಉತ್ಪಾದನೆ ಮಾಡ್ತಾರೆ ಯಾರು ಕುರಿ ಕಾಯ್ತಾರೆ ಯಾರು ಎಮ್ಮೆ ಕಾಯ್ತಾರೆ ಯಾರು ಆಹಾರ ಉತ್ಪಾದನೆ ಮಾಡ್ತಾರೆ ಅವ್ರ ಮಕ್ಕಳು ನಾವು ಹೌದಲ್ಲ ಏನೋ ಮಾಡ್ದೇನೆ ನಾವು ರೈತರ ಮಕ್ಕಳು ನಾವು ಮಣ್ಣಿನ ಮಕ್ಕಳು ರೈತರ ಮಕ್ಕಳು ನಾವು ಮಣ್ಣಿನ ಮಕ್ಕಳು ನೀವು ಯೋಚನೆ ಮಾಡಬೇಕು ಯೋಚನೆ ಮಾಡಬೇಕು ಈಗ ನೂರ ಇಪ್ಪತ್ತು ಕೋಟಿ ರೂಪಾಯಿ ಬರೀ ಒಂದು ತಾಲೂಕು ಹೆಡ್ ಕ್ವಾರ್ಟರ್ಸಿಗೆ ಅನೇಕ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ನೂರಿ ಕೋಟಿ ರೂಪಾಯಿ ಎಲ್ಲಿಂದ ಬಂತು ನಾವು ಗ್ಯಾರಂಟಿ ಯೋಜನೆಗಳಿದಾವಲ್ಲ ಐದು ಗ್ಯಾರಂಟಿ ಯೋಜನೆಗಳು ಯಾರಿಗೋಸ್ಕರ ಮಾಡಿರೋದು ಈ ರಾಜ್ಯದ ರೈತರು ಈ ರಾಜ್ಯದ ಬಡವರು ಈ ರಾಜ್ಯದ ಮಹಿಳೆಯರು ಈ ರಾಜ್ಯದ ದಲಿತ ವರ್ಗದವರು ಈ ರಾಜ್ಯದ ಹಿಂದುಳಿದವರು ಈ ರಾಜ್ಯದ ಅಲ್ಪಸಂಖ್ಯಾತರು ಇವರು ಮಾಡಿದ್ರೆ ನೀವು ಒಂದು ದಿನ ನಮ್ಮ ಪರವಾಗಿ ಹೇಳೋದಿಲ್ಲ ಮಾತಾಡಲ್ವಲ್ರಿ ಹ ಐವತ್ತಾರು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು ಐವತ್ತಾರು ಸಾವಿರ ಕೋಟಿ ವರ್ಷಕ್ಕೆ ಯಾವ ಸರ್ಕಾರ ಮಾಡಿತ್ತು ಹಿಂದೆ ಒಂದು ಕುಟುಂಬಕ್ಕೆ ಇವತ್ತು ನಾಲ್ಕರಿಂದ ಐದು ಸಾವಿರ ಕೋಟಿ ರೂಪಾಯಿ ಸಿಗುತ್ತೆ ಯಾವ ಸರ್ಕಾರ ಮಾಡಿದ್ರು ಯಾರು ಮಾಡಿದ್ರು ಹೇಳಿ ಕೋಟಿ ಒಂದು ಕುಟುಂಬಕ್ಕೆ ನಾಲ್ಕರಿಂದ ಐದು ಸಾವಿರ ಕೋಟಿ ಅಲ್ಲ ಸಾರಿ ನಾಲ್ಕು ಸಾವಿರ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ಒಂದು ತಿಂಗಳಿಗೆ ವರ್ಷಕ್ಕೆ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ಕುಟುಂಬಗಳಿಗೆ ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ಕುಟುಂಬಗಳಿಗೆ ತಿಂಗಳಿಗೆ ಒಬ್ಬ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಯವನರ ಸಿಕ್ಕಿತ ಹಾ ಹೇಳಿ ನೋಡಣ ನರೇಂದ್ರ ಮೋದಿ ಊಟ ಆಗ್ತೀವಿ ಸರಿ ಸುಮಿರಾಣ ಬಲಣ ನರೇಂದ್ರ ಮೋದಿ ಊಟ ಆಗ್ತೀವಿ ಯಾಕಪ್ಪ ಏನು ಮಾಡಿದ್ರಲ್ಲವಾ ಏನು ಮಾಡಿರಬೇಕಲ್ಲ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು 1947 ಏ ನೆಹರು ದೇಶ ಉಳಿಸ್ಲಿಲ್ವಾ ಶ್ರೀಮತಿ ಇಂದಿರಾ ಗಾಂಧಿ ದೇಶ ಉಳಿಸ್ಲಿಲ್ವಾ ರಾಜೀವ್ ಗಾಂಧಿ ದೇಶ ಉಳಿಸ್ಲಿಲ್ವಾ ಈಗ ವಿರೋಧ ಪಕ್ಷದ ನಾಯಕನಾಗಿ ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಾ ಇಲ್ವಾ ಈ ನೆಹರು ಎಂತ ಇವರು ಮನಮೋಹನ್ ಸಿಂಗ್ ಅವರು ಮಾಡಲಿಲ್ಲ ನರಸಿಂಹರಾವ್ ಮಾಡಲಿಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮಾಡಲಿಲ್ಲ ನರೇಂದ್ರ ಮೋದಿ ಅವರು ಇದೊಂದ್ಸಾರಿ ನರೇಂದ್ರ ಮೋದಿ

ಇವ್ರು ಬಂದ ಮೇಲೆ ನೂರ ಎಂಬತ್ತೆರಡು ಲಕ್ಷ ಹತ್ತು ವರ್ಷದಲ್ಲಿ ಅದಕ್ಕೆ ಕೋಟಾಕ್ತೀರ ದೇಶ ಉಳಿಸ್ತಾರೆ ದೇಶ ಕಟ್ಟೂರವ್ರ ದೇಶ ಕಟ್ಟಲಿಲ್ವಾ ಹ ಕೈಗಾರಿಕಾ ಉದ್ಯ ಎಲ್ಲ ಕೈಗಾರಿಕೆಗಳು ಸ್ಥಾಪನೆ ಮಾಡಿದವರು ಯಾರು ಅಣೆಕಟ್ಟೆಗಳು ಕಟ್ಟಿದವರು ಯಾರು ಹ ಇವರ ನರೇಂದ್ರ ಮೋದಿನ ಈ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಗರೀಬಿ ಹಠಾವ ಘೋಷಣೆ ತಂದವರು ಯಾರು ಆಹಾರದ ಸ್ವಾವಲಂಬನೆ ಮಾಡಿದವರು ಯಾರು ಅಕ್ಕಿ ಬಡವರಿಗೆ ದುಡ್ಡು ತಂದ ಅಂತ ಹೇಳಿ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನು ಬಂದವರು ಮನ್ಮೋಹನ್ ಸಿಂಗ್ರವರು ನರೇಂದ್ರ ಮೋದಿ ಅವರಲ್ಲ ತಿಳ್ಕಬೇಕು ನೀವು ಇದೆಲ್ಲ ಅನ್ನಭಾಗ್ಯ ಕಾರ್ಯಕ್ರಮ ತಂದವ್ರು ಯಾರು ಅವ್ರು ಯಾರೋ ಮಾತಾಡ್ತಾರೆ ಕಾಂಗ್ರೆಸ್ ಅಲ್ಲ ಬಿಜೆಪಿ ಶಾಸಕರು ಇಲ್ಲಿದ್ದವರು ಅಲ್ಲೂ ಹೋಗವೇ ಅವ್ರು ಹೋಗಿ ಮಾತಾಡೋದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅವ್ರ ದುಡ್ಡನ್ನ ಬೇರೆಯವ್ರಿಗೆ ಕೊಟ್ಬಿಟ್ರು ಪರಿಶಿಷ್ಟ ವರ್ಗದವರ ದುಡ್ಡನ್ನ ನೂರ ಎಂಬತ್ತೊಂಬತ್ತು ಎಂಬತ್ತೇಳು ಕೋಟಿ ಒಟ್ಟಾಯಿತು ಎಲ್ಲಿಗೂ ಹೋಗುತ್ತೆ ಐವತ್ತಾರು ಕೋಟಿ ರಿಕವರ್ ಮಾಡಿದೀವಿ ನಾವು ಎಸ್ ಐ ಟಿ ಮೂಲಕ ಒಟ್ಟು ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ ವಿಷ ಆಗಿತ್ತು ಅದರಲ್ಲಿ ಐವತ್ತಾರು ಕೋಟಿ ವಸೂಲು ಮಾಡಿದ್ದೀವಿ ಬೇರೆದು ಕೂಡ ಬ್ಯಾಂಕ್ ಸೀಜ್ ಮಾಡಿದ್ದೀವಿ